ಎಲ್ಲರಿಗೂ ನಮಸ್ತೆ. ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ನಲವತ್ತೈದು. ಇವತ್ತಿನ ಸಬ್ಜೆಕ್ಟು ಸಂಬಾಲ್ ಮಸೀದಿ ಬಗ್ಗೆ. ಸಂಬಾಲ್ ಅಂತ ಹೇಳಿದರೆ ನಿಮಗೆಲ್ಲ ಗೊತ್ತಿರ್ಬೋದು, ಉತ್ತರ ಪ್ರದೇಶದಲ್ಲಿ ಸಂಬಾಲ್ ಅಂತಕ್ಕಂಥ ಒಂದು ಜಿಲ್ಲೆ. ಆ ಜಿಲ್ಲೆಯ ಕೇಂದ್ರ ಸ್ಥಾನದಲ್ಲಿ ಸಂಬಾಲ್ ಅಂತಕ್ಕಂಥ ಒಂದು ಒಂದು ಮಸೀದಿ, ಮುಸ್ಲಿಂ ಜನಾಂಗದವರು ಪ್ರಾರ್ಥನೆ ಮಾಡ್ತಕ್ಕಂಥ ಒಂದು ದರ್ಗಾ. ಅದರ ಕೆಳಗಡೆ ದೇವಾಲಯ ಇದೆ, ಅದನ್ನು ಬಿಡಿಸ್ಕೊಡಿ ಅಂಥೇಳಿ ಒಬ್ಬರು ಜಿಲ್ಲಾ ಸೆಷನ್ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಹಾಕ್ತಾರೆ. ಜಿಲ್ಲಾ ಸೆಷನ್ ನ್ಯಾಯಾಲಯ ಸರ್ವೆ ಮಾಡಿ ಅಂಥೇಳಿ ಆರ್ಡರ್ ಮಾಡ್ತದೆ. ಇದು ಮೊದಲನೇ ತಪ್ಪಿದು. ನಂತರ ಈ ಸರ್ವೇನ ಮಾಡಲಿಕ್ಕೆ ಸ್ಟೇ ಆರ್ಡ್ರನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಇದು ಒಳ್ಳೆಯ ಬೆಳವಣಿಗೆ. ಯಾಕಂದರೆ ಸಾವಿರದ ಒಂಬೈನೂರ ತೊಂಬತ್ತ ಒಂದರ ಆ್ಯಕ್ಟ್ ಪ್ರಕಾರ ಯಾವುದೇ ಧಾರ್ಮಿಕ ಸ್ಥಳಗಳು ಅದನ್ನು ಬದಲಾವಣೆ ಮಾಡೋದಾಗಲಿ ಪರಿವರ್ತನೆ ಮಾಡೋದಾಗಲಿ ನಿಷೇಧವನ್ನು ಮಾಡ್ತದೆ. ಯಾಕಂದರೆ ಸ್ವಾತಂತ್ರ್ಯ ಬಂದಾಗ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕಿನ ಹಿಂದೆ ಏನಿತ್ತು ಅದು ಯಥಾಸ್ಥಿತಿಯನ್ನು ಕಾಪಾಡ್ಕೋಬೇಕು ಅಂತಕ್ಕಂಥ ವಿಷಯವನ್ನು ಆ್ಯಕ್ಟು ಹೇಳ್ತದೆ. ಇದು ಅರ್ಥ ಮಾಡ್ಕೊಳ್ದಲೇ ಕೆಲವು ನ್ಯಾಯಾಲಯಗಳು, ಜಡ್ಜಸ್ಗಳು ಅತಿರೇಕವನ್ನು ಮಾಡಿಬಿಟ್ಟು ಈ ಥರದ ಗೊಂದಲವನ್ನು ಸೃಷ್ಟಿ ಮಾಡ್ತದೆ. ಅಲ್ಟಿಮೇಟ್ಲಿ ಇದೇ ಟೈಪ್ ಆಗಿದ್ದು ಎಲ್ಲಿ ಮಣಿಪುರದಲ್ಲಿ ಒಬ್ಬ ಚೀಫ್ ಜಸ್ಟಿಸ್ರವರು ಅಲ್ಲೇನು ಮೈತಿ ಜನಾಂಗಕ್ಕೂ ಕೂಡ ಎಸ್ ಟಿ ಎ ಹಾಕ್ಕೊಡ್ಬಾರ್ದು ಅಂಥೇಳಿ ಅದೇ ದೊಡ್ಡ ಒಂದು ಇದಾಗಿಬಿಟ್ಟು ಅದು ನೂರಾರು ಜನ ಗಲಭೆಯಲ್ಲಿ ತೀರ್ಕೊಂಡ್ರು. ಇವತ್ತು ಕೂಡ ಇದು ಸಮಸ್ಯೆ ಬಗೆ ಬಗೆಹರಿದಿಲ್ಲ. ಎಲ್ಲರೂ ಕೂಡ ಈ ನ್ಯಾಯಾಂಗ, ಶಾಸಕಾಂಗ ಮತ್ತು ಕಾರ್ಯಾಂಗ ಅವರವರ ಇತಿಮಿತಿಗಳನ್ನು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಒಂದು ವಿಷಯ. ಯಾವುದೇ ಕಾರಣಕ್ಕೂ ಕೂಡ ನಮಗೆ ಆಗಬೇಕಾಗಿರೋದು ಈಗ ದೇಶದ ಪ್ರಗತಿ ಆಗಬೇಕು, ಎಲ್ಲರೂ ಕೂಡ ಚೆನ್ನಾಗಿ ಬದುಕಬೇಕು, ಜನರ ಪರ್ ಕ್ಯಾಪಿಟ ಇನ್ಕಮ್ ಜಾಸ್ತಿ ಆಗಬೇಕು. ಎಲ್ಲವಕ್ಕಿಂತಲೂ ಮುಖ್ಯ ಸೌಹಾರ್ದತೆ ಭಾಳ ಮುಖ್ಯ. ಸೌಹಾರ್ದತೆ ಮತ್ತು ಈ ಒಂದು ಶಾಂತಿ ಇಲ್ಲದೇ ಇದ್ದರೆ ಯಾವ ದೇಶವೂ ಕೂಡ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರಿಗೆ ಭಾಳ ಅನ್ಯಾಯ ಆಗಿದೆ ಅಂತ ಹೇಳೋಕ್ಕಿಂತ ಮುಂಚೆ ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರನ್ನ ಯಾವ ಥರ ನಾವು ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀವಿ ಅಂತಕ್ಕಂಥ ಆತ್ಮಾವಲೋಕನ ಮಾಡ್ಕೋಬೇಕಾಗತ್ತೆ. ಈ ಮೂಲಭೂತವಾದಿಗಳು ಎಲ್ಲ ದೇಶದಲ್ಲೂ ಕೂಡ ಇರ್ತಾರೆ. ಇವರು ಹೇಳಿದಾಗೆ ಆಕಸ್ಮಿಕವಾಗಿ ಆಳುವ ಪಕ್ಷ ಅಥವಾ ಆಡಳಿತ ಪಕ್ಷ ಕುಣಿತಾ ಕುಣಿತಾ ಇದ್ದರೆ ದೇಶ ಛಿದ್ರ ಛಿದ್ರ ಆಗಿ ಹೋಗ್ಬಿಡ್ತದೆ. ಇವ್ರನ್ನ ಎಲ್ಲಿಡಬೇಕು ಅಲ್ಲಿಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ.